ಇಲ್ಲ ಅವರು ಅಂದ್ರೆ ಏನು ಅನ್ಸಲ್ಲ ಗುರುಗಳೇ. ಅಷ್ಟೊಂದು ಶ್ರಮಪಟ್ಟು ಎಲ್ಲಾ ತರದ್ದು ಮಾಡಿ ಎಷ್ಟೋ ಜನಗಳನ್ನೆಲ್ಲ ಇದ್ ಮಾಡ್ಕೊಂಡು ಇದ್ ಮಾಡಿದಾರೆ ಅವ್ರಿಗೆ.
ನೀ ಬಾರಪ್ಪ.
ನಾವೆಲ್ಲ ಚಿಕ್ಕಪ್ಪನ ಮಕ್ಳು, ದೊಡ್ಡಪ್ಪನ ಮಕ್ಳು ಗುರುಗಳೇ. ಇವತ್ತು ಅವ್ರು ಆ ಥರ ಇಲ್ಲ ಗುರುಗಳೇ.
ಎದರ್ ಎದರ್ ಒಂಚೂರು ಜಾಗ ಬಿಡ್ರಿ.
ಸ್ವಂತ ನಮ್ಮ ಅಣ್ಣ ಇದ್ದಿದ್ರು ಇವತ್ತು ನೋಡ್ಕೊಂತ ಇರ್ಲಿಲ್ಲ. ಇವತ್ತು ಅವರಿಂದನೇ ನಾವೆಲ್ಲ ಚೆನ್ನಾಗಿರೋದು ಗುರುಗಳೇ. ನಮ್ಮ ಅಣ್ಣನಿಂದ ಹೇಳ್ಬೋದು ನಾಲ್ಗೆ ಮೇಲೆ ದೊಡ್ಡಪ್ಪನ ಮಗ ಅಂತ. ಆದ್ರೆ ಇವತ್ತು ಹೌದು
ನೀವು ದೊಡ್ಡಪ್ಪನ ಮಗನಾ?
ಹಾಂ,
ಗುರುಗಳೇ, ನಾವು ಅವ್ರ
ಸುಮ್ಮನೆ ಗುರುಗಳೇ,
ಎಲ್ಲ ನಾವು ಒಂದೇ
ಚಿಕ್ಕಪ್ಪನ ಮಕ್ಳು ಗುರುಗಳೇ.
ನಾನು ನಿಮ್ಮ ಭಕ್ತಿಯಿಂದ
ಸಂಬಂಧ ಗುರುಗಳೇ.
ನಾವೆಲ್ಲ ಒಂದೇ ಮನೆಯವರು ಗುರುಗಳೇ.
ನನ್ನ ತಮ್ಮಗೆ ಆಶೀರ್ವಾದ ಮಾಡೋಗ್ರಿ ಸಾಕು, ಆಮೇಲೆ ಈ ಕಷ್ಟಗಳೆಲ್ಲದೂ ಪರಿಹಾರ ಆಗುತ್ತೆ.
ನಮ್ಮ ಅಣ್ಣ ಒಬ್ರು ಕರೆಕ್ಟ್ ಆಗ್ಬಿಟ್ರೆ ನಾವೆಲ್ಲ ಕರೆಕ್ಟ್ ಆಗ್ತೀವಿ ಗುರುಗಳೇ.
ನನ್ನ ಕಣ್ಣೀರಿಗೆಲ್ಲ ಕೈ ತೊಳೆಯಲ್ಲ, ನನ್ನ ದೃಷ್ಟಿನೇ ಬೇರೆ. ನನಗೆ ನನ್ನ ತಮ್ಗೆ ಆಶೀರ್ವಾದ ಮಾಡಿ ಕರ್ಸಿದಾನೆ, ನನ್ನ ತಮ್ಗೆ ಆಶೀರ್ವಾದ ಮಾಡ್ರಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ.
ಇದು ಗುರುಗಳೇ.
ಈ ತುಂಬಿದ ಕುಟುಂಬಕ್ಕೆ ನೀವೇನು ಅಂದುಕೊಂಡಿರ್ತಿರಲ್ಲ ಅದೆಲ್ಲ ಯಶಸ್ವಿ ಆಗಲಿ,
ಹ್ಮ್
ಆಯ್ತು
ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ನಿನ್ ಇನ್ನಷ್ಟು ಜನಕ್ಕೆ ಅವ್ರ ಆಶೀರ್ವಾದ ಸಿಗ್ಲಿ ಗುರುಗಳೇ.
ಸೊ ಸುಮ್ಮನೆ ರಮಣ, ಅಲ್ಲಿ ತಲೆ ಕೆಟ್ಟು ಹಂಗೆ ಮಾತಾಡ್ಬಾರ್ದು, ಸುಮ್ಮನೆ ಬಾಯಿ ಮುಟ್ಕೊಂಡು.
ಹಂಗಂತ ಆಶೀರ್ವಾದ ಮಾಡ್ರಿ ಗುರುಗಳೇ.
ಮನಃಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಕಾಪಾಡಲಿ.
ಆಯ್ತು
ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ ಇವತ್ತು ನನ್ನನ್ನು ಹುಡುಕೊಂಡು ನೀವು ಮಂತ್ರಾಲಯದವರೆಗೂ ಬಂದಿದ್ರಿ, ಇವತ್ತು ನಾನು ನಿಮ್ಮನ್ನು ಹುಡುಕೊಂಡು ಇಲ್ಲಿವರೆಗೂ ಬಂದಿದ್ದೇನೆ. ಇವರೆಲ್ಲ ನನ್ನ ಕುಟುಂಬದವರು, ಇವರು ಇವರೆಲ್ಲ ನನ್ನ ಕುಟುಂಬದವರು, ಇವರು ಎಲ್ಲರೂ ನಿಮ್ಮ ಮೇಲೆ ಭಾರವನ್ನು ಹಾಕಿದ್ದಾರೆ. ಅದೆಲ್ಲದಕ್ಕೂ ಯಶಸ್ವಿಯಾಗಿ ಗುರುವಾಗಿ ಅವ್ರಿಗೆ ಬೆಂಬಲವಾಗಿ ನೀನು ನಿಂತ್ಕೋಬೇಕು.
ಎಲ್ಲಿ?
ಆಯ್ತು, ಇನ್ನು ಚಿಂತಿಸಬೇಡಿ, ಎಲ್ಲ ಒಳ್ಳೇದಾಗತ್ತೆ, ಆಯ್ತಾ?
ಅಲ್ಲಿ
ರಾಯರನ್ನ ನಂಬಿದಿರಲ್ವಾ? ಇವತ್ತು ಖಂಡಿತ ಹೇಳ್ತಾ ಇದ್ದೀನಿ, ನನ್ನ ಮನಸ್ಸ ಮನಸ್ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಇವತ್ತು ಈ ಜಾಗದಲ್ಲಿ ಬಂದಿದ್ದೀನಿ, ಅರ್ಥ ಆಯ್ತಾ?
ಎಲ್ಲೈತೆ ಅಪ್ಪಾಜಿ?
ಈ ಜಾಗದಲ್ಲಿ ಬಂದಿದ್ದೀನಿ.
ಹ್ಞೂ, ತಡಿ, ನಿಂತೈತಿ, ಆಮೇಲೆ ಹೋಗು.
ನೆಕ್ಸ್ಟ್ ನಿಮ್ಮ ಮನೆಗೆ ಬರ್ತೀನಿ. ನಿಮ್ಗೆ ಏನು ಅಂದಿದ್ದೀರ ನೋಡಿ, ಯಾರ್ಯಾರು ಹೇಳಿದಿರಲ್ವಾ, ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ. ನನಗೆ ಪವಾಡ ಆಗಿದೆ ಅಂತ ನೀವೆಲ್ಲರೂ ಹೇಳ್ಬೇಕು ನನಗೆ.
ಆಯ್ತು ಗುರುಗಳೇ,
ಆಯ್ತು ಗುರುಗಳೇ.
ನೀವು ಪವಾಡ ಆಗಿದೆ ಅಂತ ಹೇಳ್ತೀರ ನನಗೆ.
ಆಯ್ತು ಗುರುಗಳೇ, ಹೇಳ್ತೀವಿ ಗುರುಗಳೇ.
ಇನ್ನು ಮುಂದೆ ನಿಮ್ಮ ಪವಾಡ ಆಯ್ತು, ಪವಾಡ ಆಯ್ತು, ಇನ್ನು ಮುಂದೆ ಏನು ಯೋಚನೆ ಮಾಡಬೇಡಿ, ಆಯ್ತಾ? ರಾಯರ ಮೇಲೆ ನಂಬಿಕೆ ಇದೆ ಅಲ್ವಾ ನಿಮ್ಗೆ?
ಇದೆ.
ಅವರು ಬೃಂದಾವನದಲ್ಲಿ ಜೀವಂತವಾಗಿದ್ದಾರೆ, ಜೀವಂತವಾಗಿದ್ದಾರೆ, ಅರ್ಥ ಆಯ್ತಲ್ವಾ?
ಅಲ್ಲಿ ನೋಡ, ಅಲ್ಲಿ ಮಗುಲ್ವಲ್ಲಿ ಅಪ್ಪು ಅಲ್ಲಿ ಐತಲ್ಲಿ, ಅಲ್ಲಿ ಹೋಗಕ್ ಜಾಗ ಇಲ್ಲ ಗುರುಗಳು.
ಆಯ್ತು, ಖಂಡಿತ ಹೇಳ್ತಾ ಇದೀನಿ. ನಾನು ಏನ್ ವ್ರತವನ್ನು ತಿಳಿಸ್ಕೊಟ್ಟಿದ್ದೀನಿ ಅದನ್ನೆಲ್ಲ ಭಕ್ತಿಯಿಂದ ಪೂಜೆ ಮಾಡ್ರಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ.
ಕ್ರಿಮಿಕೆಪ್ಪ ಗುರುಗಳು ಸಟರ್ ಏನ್ ಮಾಡಿದ್ವಿ?
ಆ ಮೇಡಮ್,
ಎಲ್ಲಿ ಮನೆ? ಇಲ್ಲಿ ಮನೆ.
ಹ್ಮ್ ಸಾಕು.
ಗುರುಗಳೇ, ನನಗೆ ಹೇಳಿಲ್ಲ ಗುರುಗಳೇ.
ಏನಮ್ಮ ನಿಮ್ಗೆ?
ಆಯ್ತು, ಯಾವ್ದು ಹೇಳ್ರಿ ಗುರುಗಳೇ.
ನೀವು ಫಸ್ಟ್ ಊಟ ಮಾಡಿ ಗುರುಗಳೇ.
ಇವಾಗ ನೋಡಿ, ಅಲ್ಲಲ್ಲ, ಇವಾಗ ಟೈಮ್ ಇಲ್ಲ, ಕೇಳಿ ಹೇಳ್ತೀನಿ. ಎಲ್ಲ ಒಂದೇ. ಇವಾಗ ಇವಾಗ ನಾನು ಏನು ಹೇಳಿದ್ನಲ್ಲ ವ್ರತ, ಈಗ ವ್ರತ ಹೇಳಿದ್ನಲ್ಲ, ಬಾಯ್ಲೆ ವ್ರತ ಹೇಳಿದ್ನಲ್ಲ, ಕೂತ್ಕೋ.
ಇಲ್ಲ ಗುರು. गुरुवे, रहने के लिए घर नहीं है, कुछ भी नहीं है।
ಹ್ಮ್ ಹ್ಮ್ ಹೋತಾ ಹೈ, ಅಭಿ ಹೋತಾ ಹೈ.
ಅಲ್ಲಿ ಊಟ ಊಟ.
अभी मेरा बेटा छोटा है, मेरे को चालीस साल एज है और मेरी बेटी है, पढ़ने में स्कूल डाल डाल दिया।
ಹ್ಮ್ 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 ಹ್ಮ್
अभी तीन महीना हो गया,
ಹ್ಮ್
हाथ तो बांध गया, काम नहीं है, कुछ भी नहीं है।
ಹ್ಮ್ ಹ್ಮ್
मेरा भैया मेरे लिए भगवान है।
कौन ये भैया?
नहीं, अभी यहाँ बैठा था ना भाई, इधर कोई भी मेरे को हेल्प नहीं करता है, सच्ची इसी के कसम।
इधर बैठा था वो। हम्म
मेरा भैया नहीं तो मैं मर जाती थी, मेरे बेटे को मेरी बेटी को लेके जाके, सच्ची गुरुगड़े।
ऐसा बोलना मैं।
इसलिए उधर क्या किया मालूम नहीं, एक औरत की वजह से ऐसा हो गया।
हम्म
उसको मैं धोखा नहीं किया, पैसा लिया था मैं वापस कर दिया, फिर भी वो मेरे को क्या क्या गाली दिया।
हम्म
इसको वजह से मेरे को गुस्सा आया। मैं बोला मैं इधर ही खड़ी रहती हूँ काम करके, मैं फूल बेच के ईमानदारी से मैं कमा के इधर देखती हूँ, तुम अभी इतना दर्द में है,
हम्म
मैं क्या बताऊँ उसको मेरा दर्द। इसलिए हंसते हंसते रहती हूँ, या मेरा अंदर कितना दर्द हो रहा है मेरे को मालूम है।
ठीक है, वो छोड़ दीजिए, छोड़ दीजिए, मैं सब मेरे को सब मालूम पड़ गया। ठीक है, अभी आपका आप किधर रहते हैं बोल दीजिए, इधर रहते हैं और बेंगलुरु में रहते हैं?
अभी एक महीना इधर ही हूँ,
नहीं, अभी मैं क्या तीन महीने तक इधर आता है ना, तीन महीने किधर करता है, उधर करता है, इधर करता है?
घर नहीं है रहने के लिए। अभी मेरे पास एक रुपए भी नहीं है, काम नहीं है हाथ में, काम करने के लिए भी वहाँ नहीं हो रहा है।
हम्म ಹ್ಮ್ ಹ್ಮ್ ಎಲ್ಲರಿಗೂ ಒಳ್ಳೇದಾಗುತ್ತೆ. ಆ, ನೀವೇನ್ ಅಂದ್ಕೊಂಡಿರ್ತೀರೋ ಅದೆಲ್ಲ ಯಶಸ್ವಿ ಆಗೇ ಆಗತ್ತೆ.
ಗುರುಗಳೇ ಓದಲ್ಲ ಗುರುಗಳೇ.
ಹಾ, ಇಲ್ಲ ಓದ್ತಾರ, ಅದನ್ನ ಕೊಡ್ತೀನಿ ಬಿಡಿ, ಇವಾಗ ಅದನ್ನ ಕೊಡ್ತೀರಂತೆ, ಆಯ್ತಾ? ಒಳ್ಳೇದಾಗತ್ತೆ, ಎಲ್ಲರಿಗೂ ಒಳ್ಳೇದಾಗತ್ತೆ.
ಎಲ್ಲಾರು ಬರ್ರಿ, ಮಲ್ಲ ನೀನು ಇಬ್ರು ಬರ್ರಿ, ನೀವು ಇಬ್ಬರೇ ಕಳ್ರ.
ರಾಯರನ್ನ ನಂಬಿ ಭಕ್ತಿಯಿಂದ ಪೂಜೆ ಮಾಡ್ಬೇಕು, ಅರ್ಥ ಆಯ್ತಾ?
ಇವ್ರಿಬ್ರ ಕಳ್ರ.
ಆಯ್ತು, ಇವಾಗ ಏನ್ ಮಾಡಿದ್ರೆ ತಗೊಂಬನ್ನಿ ಬೇಗ ಬೇಗ.
ಅತ್ಯಮ್ಮ.
ಅತ್ತೆ.
ಲತಾ, ಯಾವ ಕೆಲಸ ಅದು?
ಏ ಮಲ್ಲಪ್ಪ ಟಿಪ್ಪಣ ಬರ್ರಿ, ಎಂಟದ್ ಬರ್ರಿ.
ಏ ಎಷ್ಟು ಕೊಟ್ಟಿದ್ದೆ ಅಮೌಂಟು?
ಮೂರು ಲಕ್ಷ ಕೊಟ್ಟಿದ್ದೀನಿ.
ಮುಂಚೆ ಯಾಕೆ ಕೊಟ್ರಿ ನೀವು?
ಓದಕ್ಕೂ ಸಾಲ ಮಾಡಿದ್ದೀನಿ, ಅಲ್ಲಿ ಕೆಲಸಕ್ಕೂ ಸಾಲ ಮಾಡಿಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ತುಂಬ ಕಷ್ಟ ಆದರೆ ಎಳ್ದಾಡಿಸ್ತಿದ್ದಾರೆ ತುಂಬ.
ಅಲ್ಲ, ಅಮೌಂಟ್ ಯಾರಿಗೆ ಕೊಟ್ಟಿದ್ದೀರಾ?
ಗೊತ್ತಿರೋರು.
ಅಲ್ಲಿ ನಮಗೆ ಗೊತ್ತಿರೋ.
ಗೊತ್ತಿರೋ ಗೊತ್ತಿರೋರು ತಾನೇ? ಬಿಟ್ಟು ಚಿಂತಿಸ್ಬೇಡಿ, ಬರುತ್ತೆ. ಆಯ್ತು, ಒಂಬತ್ತು ದೀಪ ಹಚ್ಚು, ಅದು ಕೆಲಸ ಬರುತ್ತೆ. ಆಯ್ತು, ಒಂಬತ್ತು ದೀಪ ಹಚ್ಚು. ನೀವೇ ನನಗೆ ಹೇಳ್ತೀರಾ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಜನ ಕೇಳ್ತಾ ಇದ್ದೀರಿ ತಾನೇ ಇವಾಗ? ನೀವೆಲ್ಲರೂ ನನಗೆ ವಾಪಸ್ ಹೇಳ್ತೀಯ, ನೀನು ನನಗೆ ಹೇಳ್ತೀಯ, ನನ್ನ ಕೆಲಸ ಸಿಕ್ತು ಅಂತ ಹೇಳ್ತೀಯ, ಆಯ್ತಾ? ಅಷ್ಟು ಬೇಗ ಸಿಗಲ್ಲ, ನಾನು ಇವತ್ತು ಸಿಕ್ಬಿಟ್ಟಿದ್ದೀನಿ, ಚಿಂತಿಸಬೇಡಿ, ಆಯ್ತಾ? ಪೂಜ್ಯಾಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಸಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವೇನ್ ಅಂದ್ಕೊಂಡಿದ್ದೀರೋ ಎಲ್ಲ ಯಶಸ್ವಿ ಆಗುತ್ತೆ, ಆಯ್ತಮ್ಮ?
ನೀನ್ ಬಗ್ಬೇಡ.
ಅಯ್ಯ ತಡ್ರಿ, ನಿಧಾನ ಕೈಯ.
ಒಬ್ಬೊಬ್ರೆ ಒಬ್ಬೊಬ್ರೇ ಒಬ್ಬೊಬ್ರೆ
ಒಬ್ಬೊಬ್ರೆ ಹೋಗಿ ಎಲ್ಲಿಗೆ ಹೋಗ್ತೀರಿ?
ಏ ಲೈನ್ ನಿಂತ್ಕೊಳ್ರಮ್ಮ, ನಿಧಾನಕ್ಕೆ ಆಶೀರ್ವಾದ ಮಾ ನಿಧಾನಕ್ಕೆ ನಿಧಾನಕ್ಕೆ, ಎಲ್ಲಿ ಹೋಗಿಲ್ಲ ಅವರು.
ಮಾಡ್ತೇನಮ್ಮ.
ಅಮ್ಮ ನೀನ್ ಬೇಡ, ವಯಸ್ಸಾಗಿದೆ, ಬೇಡ ಹೇಳ್ತೀನಿ. ದೊಡ್ಡವರೆಲ್ಲ ಮಾಡ್ಬಾರ್ದು, ಬಾಯ್ ಹೇಳ್ತೀನಿ, ಇದೇ ಬಾ, ಇದೇ ಇದೇ ಆಶೀರ್ವಾದ.
ಮಾಡ್ದಾರೆಲ್ಲ ಒಳಕ್ ಹೋಗ್ರಿ.
ದೊಡ್ಡವರೆಲ್ಲ ವಯಸ್ಸಾದವ್ರು ಮಾಡ್ಬಾರ್ದು, ಆಯ್ತಾ? ಹುಷಾರು ಹುಷಾರು, ಸಾಕು ಸಾಕು. ಇದೇ ನಿನ್ ಪಾದ ಇಲ್ಲೈತಲ್ಲ, ಇದೇ ಪಾದ.
ಹಂಗಂದ್ರಿ ನಿಮ್ಮ ಪಾದ.
ನೀನ್ ಬಗ್ಬೇಡ ಕಣಮ್ಮ, ನೀನ್ ಬಗ್ಬೇಡ, ಬೇಡಮ್ಮ. ಅಯ್ಯೋ
ಬಿದ್ದು ಬಿದ್ದು ಹಿಂಬಾಷ ಬರ್ರಿ ಅಮ್ಮ, ಹಿಂಬಾಷ ಹಿಂಬಾಷ ಬರ್ರಿ, ಗುಡ್ಡಿ ನಿಂತ್ಕೊಬರ್ರಿ, ಹಿಂಬಾಷ ಬರ್ರಿ.
ನೋಡಿ, ನಿಮ್ಮೆಲ್ಲರಿಗೂ ಪವಾಡ ಆಗುತ್ತೆ, ಸ್ವಲ್ಪ ತಾಳ್ಮೆ ಇರಲಿ ಅಷ್ಟೇ, ಆಯ್ತಾ? ನಿಮಗೆ ಪವಾಡ ಆಗೇ ಆಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ, ಆಯ್ತಾ? ಗ್ಯಾರಂಟಿ ಕೊಡ್ತೀನಿ, ಪವಾಡ ಆಗುತ್ತೆ.
ಆಗುತ್ತೆ ಗುರೂಜಿ.
ಇವತ್ತೆಲ್ಲರೂ ಎಷ್ಟು ಜನ ಹುಡುಕೊಂಡು ಪವಾಡ ಆಗಿದೆ ಅವ್ರಿಗೆ, ನಾಳೆ ನಿಮ್ ಪವಾಡ, ಇವತ್ತು ಅವ್ರ ಪವಾಡ ಕೇಳಿದಿರಲ್ವಾ, ನಾಳೆ ನಿಮ್ ಪವಾಡ ನೀವು ಕೇಳಕ್ ರೆಡಿ ಇರ್ತೀರ. ಈ ಕಡೆ ಬಾ ಸ್ವಾಮಿ,
ಹಿಂಬಾಷ ಬರ್ರಿ ಅಮ್ಮ, ಹಿಂಬಾಷ ಬರ್ರಿ ಅಮ್ಮ.
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಆಧಾರ ಆಯ್ತು, ಬರ್ಬೇಕು.
ಆದರೂ ಈ ಕಡೆಗೆ ಬರ್ರಿ, ಒಂದ್ ಲೈನ್ ಮಾಡ್ಕೊಳ್ರಿ. ಬಾ ನೀನು. ಅದೇ ನಿಧಾನಕ್ಕೆ ಮಾತು ಕೇಳ್ಕೊಂಡ್ ಇನ್ನು ಏನ್ ಒದಕ್ ನಿಂತಿರ್ ಕಣ ನೀವು.
ಪ್ರಸಾದ. ಆ ನನ್ನ ಬ್ಯಾಗಲ್ಲಿ ಅಲ್ಲಿ ಹಣ್ಣಿದೆ, ತಗೊಂಬನ್ನಿ. ಹಣ್ಣು ಹಣ್ಣಿದೆ ನೋಡಿ, ಇವರೇ ಯಾರಾದ್ರೂ ಹೋಗಿ, ನನ್ನ ಬ್ಯಾಗಲ್ಲಿ ಹಣ್ಣಿದೆ ನೋಡಿ, ಕಾರಲ್ಲಿ
ಮಧು
ಯಾವಾಗ
ಹಣ್ಣುಗಳಿದೆ, ಹಣ್ಣುಗಳಿದೆ ತಗೊಂಬನ್ನಿ.
ಇಲ್ಲೇ ಒಳಗೈತ್ ತಾಂಬ.
ನನ್ನ ಬ್ಯಾಗಲ್ಲಿ ಇದೆ ನೋಡಿ ಅಲ್ಲಿ ಹಿಂದ್ಗಡೆ.
ಹಿಂದ್ಗಡೆ ಹಿಂದ್ಗಡೆ ಐತೆ.
ಚಿಂತಿಸ್ಬೇಡ ತಾಯಿ, ಎಲ್ಲ ಒಳ್ಳೇದಾಗುತ್ತೆ.
ನಾವು ನಾ ಅಲ್ಲಿ ಒಳಗೆ ಬರ್ತಾರಲ್ಲ ಅವಾಗ ಅದನ್ನ ರೆಡಿ ಮಾಡ್ಕೊಂಡಿರಿ.
ಅಲ್ಲೇ ಹಿಂದ್ಗಡೆ ಇದೆ ನೋಡಿ, ಬ್ಯಾಟ್ರಿ ಹಚ್ಚಿ
ಹಾ
ಅವ್ರಿಗೆ ಊಟ ಕೊಡಕ್ಕೆ
ಎಲ್ಲ ತಗೊಂಬನ್ನಿ ಅವನ,
ಬರೀ ಅಮ್ಮ, ಖಾಲಿ ಬಿದ್ದು ಬಿದ್ದರು.
ಅವಾಗಲೇ ಕೇಳಿದ್ರು ಅವರು.
ಎಲ್ಲರೂ ತಗೊಂಬನ್ನಿ.
ಅವರು ಅರ್ಜೆಂಟ್ ಇದಾರೆ ಪಾಪ.
ಅಲ್ಲಿ ಎಲ್ಲ ಪುಷ್ಪ ಕೊಟ್ಟು ರೆಡಿ ಮಾಡುವಂತ ಅದನ್ನ ರೆಡಿ ಮಾಡ್ಕೊ ಹೋಗು.
ಸುಮ್ಮ ನೀನು ಮುಂದೆ ಖಾಲಿ ಬೀಳೋಗಿಲ್ಲ, ಫಸ್ಟು ಖಾಲಿ ಬಿದ್ದು ಬರೋಗಿಲ್ಲ, ಹೋಗಿಲ್ಲ
ಆಯ್ತು, ಮದುವೆ ಇನ್ ಇವ್ರದಲ್ಲ ಯಾರಿಗೆ?
ಹೋಗಿಲ್ಲ, ಮುಂದೆ ಹೋಗಿಲ್ಲ ನೀನು.
ಹಾ ಇಸ್ಕೊಂಡ್ ಕೊಟ್ರೆ ರಾಯರಿ ಮುಟ್ಟಿ ವಾಪಸ್ ಕೊಡ್ತಾರೆ.
ನಿಂದೇನಪ್ಪ ನಿಂದು? ಯಾಕೆ ನೀನ್ ಮಾತು ಕೇಳಲ್ಲ ನೀನು?
ನೀರು ದುಡ್ಡ ಇದು ಕೊಟ್ರೆ ಅದು ಮುಟ್ಸಿ ವಾಪಸ್ ಮನೆಗೆ ಬರ್ತಾರೆ.
ನಿನ್ ಮಾತು ಯಾಕೆ ಕೇಳಲ್ಲ ನೀನು?
ಅದೊಂದು ಪೂಜೆ ಮಾಡ್ಕೊಂಡೆ ಅಂತ ಹೇಳ್ತಾರೆ.
ತಗೊಂಬಂದ್ರ? ಬನ್ನಿ ಬನ್ನಿ ಬನ್ನಿ
ಬಾರೋ. ಹ್ಮ್
ಬನ್ನಿ ಬನ್ನಿ, ಆಗುತ್ತೆ ಬನ್ನಿ, ಆಗುತ್ತೆ ಬನ್ನಿ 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 ಬನ್ನಿ, ಎಲ್ಲ ಆಗುತ್ತೆ. ಹ್ಮ್ ಕೊಡಿ ಕೊಡಿ, ಕೊಡಿ, ಬಾಳೆಹಣ್ಣು ಕೊಡಿ ಹೇಳ್ತೀನಿ. ಹ್ಮ್ ಹ್ಮ್
ಕೈಯತ್ಲ ಹೋದ.
ಆಗತ್ತೆ ಬನ್ನಿ, ಇವತ್ತು ಚಿಂತಿಸ್ಬೇಡಿ ಆಯ್ತಾ?
ಹ್ಞೂ, ನೀವಿಬ್ಲಾರು ಹೋದ
ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ,
ಗೌರಮ್ಮ ಅವ್ರು ಹೋಗ್ಬಾರ್ದು.
ಹಿಡ್ಕೊಳ್ಳಿ, ಕವರ್ ಹಿಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಒಂದ್ರಲ್ಲಿ ಸಿಕ್ಕರೆ, ಯಾಕಂದ್ರೆ ಕಮ್ಮಿ ತಗೊಂಬಂದು ಸಿಕ್ಕರೆ ಇದು ಮಾಡ್ಕೊಳ್ಳಿ, ಹಂಚ್ಕೊಳ್ಳಿ. ಆ ಪ್ರಸಾದನ ಹಂಚ್ಕೋಬೇಕು,
ಹಾಂ ಹಾಂ.
ಹಂಚ್ಕೊಂಡ್ ತಿನ್ರಿ.
ಹಂಚ್ಕೊಳ್ಳಿ. ಆ ನನಗೆ ಇಷ್ಟು ಜನ ಇದ್ರೆ ಇನ್ನೂ ಇದನ್ನ ತಗೊಂಡ್ಬರ್ತಾ ಇದ್ದೆ.
ಆಯ್ತು ಗುರೂಜಿ. ಬಿದ್ದಾರಲ್ಲ ಇತ್ಲ ಬರ್ರಿ, ಖಾಲಿ ಬಿದ್ದ ಬಿದ್ದೆಲ್ಲ ಬರ್ರಿ ವಾಪಸ್.
ಆ ಅಲ್ಲಿ ಇನ್ನೂ ಇಲ್ವಾ ಹಣ್ಣು?
ಅದಾವ ಗುರುಗಳು, ಅದಾವ ಗುರುಗಳು.
ಇದ ಗುರುಗಳೇ.
ಕೊಡಿ ಕೊಡಿ ಕೊಡಿ, ಎಲ್ಲ ತಗೊಂಬನ್ನಿ, ಯಾವ್ದು ಬಿಡಬಾರ್ದು. ಕಾರಲ್ಲಿ ಇರ್ಬೇಕು ನೋಡಿ. ತಗೊಂಬಂದ್ರಾ?
ಇಲ್ಲಿ ಒಳಗ ಅದಾವ ಗುರುಗಳು.
ಕೊಡಿ ಕೊಡಿ, ಹಣ್ಣು ಕೊಡಿ.
ಇದು
ತಗೊಳ್ಳಿ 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 ತಗೊಳ್ಳಿ, ಎಲ್ಲರೂ ಹಂಚ್ಕೋಬೇಕು. ಆ ಇವಾಗ ನಾನು ಕಮ್ಮಿ ತಗೊಂಬಂದಿದ್ದೀನಿ, ಹಂಚ್ಕೊಳ್ಳಿ ಎಲ್ರದ್ದು. ಹಂಚ್ಕೊಂತೀನಿ, ಎಲ್ಲ ಒಳ್ಳೇದಾಗುತ್ತೆ.
ಜಾಣಿ ಬೀಳ್ತೀನಿ ನಡಿ.
ತಿಂದಿಲ್ಲ ತಿಂದಿಲ್ಲ, ಯಾವ್ದು ತಿಂದಿಲ್ಲ.
ಬಿಸಾಡ್ಬ್ಯಾಡ್ರಿ.
ಹ್ಞೂ ನಡಿ, ಅಲ್ಲಿ ಕೊಡು.
ಏ ಮುಂದೆ ತಿಂದಿರ್ತಾನೆ.
ತೊಗೊಳ್ಳಿ, ಇನ್ನೂ ಆತ ಖಾಲಿ ಇದ್ವಾ? ಆ ಇತ್ರ ತಗೊಂಬನ್ನಿ,
ಹಂಗೆ ತಿಂದ್ರೆ ತಿನ್ನಲ್ಲ ನಾವು ಅದಕ್ಕೆ. ಅದಾವ ಅದಾವ, ಇಲ್ಲಿ ಅದಾವ. ಇಸ್ಕೊಡ್ರಿ ಇಸ್ಕೊಡ್ರಿ.
ನಾಲ್ಕು ಕೇಳುವಂತ ನೀವು ಎದ್ದು ಬಿತ್ಕೋಬೇಕು.
ಇಟ್ಕೊಳ್ಳಿ ಇದನ್ನ.
ಮತ್ತೆ ಈಗ ಹೇಳಿದಾರಲ್ಲ ಒಂಬತ್ತು ವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಬಂದು ಅವ್ರು ಏನು ಹೇಳಿದಾರೋ ಅದನ್ನ ಚಾಚೆ ಕುತ್ಕೊಂಡು ಬರ್ದಿಕ್ಬೇಕು.
ಎಲ್ರು ಹಂಚ್ಕೊಂಡ್ ತಿನ್ರಿ. ಆ
ಮಂತ್ರಾಕ್ಷತೆ ಇಲ್ಲಿ ಅದಾವೆ, ತಗೊಂಡೋಗಿ ತಗೊಂಡೋಗಿ ಅದಕ್ಕೆ ಹಾಕಿ ಅದನ್ನೆಲ್ಲ ಬರಿಬೇಕು.
ಇಲ್ಲ ಹೋಗೋದೀಗ.
ನಿಮ್ ಕಷ್ಟ ಏನೈತೆ ಅಂತ. ಎರಡು ತುಳಸಿ ದಳ ಹಾಕ್ಬೇಕು. ಮಂತ್ರಾಕ್ಷತೆ ಒಂದು ನಾಣ್ಯ ಹಾಕ್ಬೇಕಂದ್ರೆ ಐದು ರೂಪಾಯಿ ಕಾಯಿನ್ಸು, ಒಂದು ರೂಪಾಯಿ ಕಾಯಿನ್ಸು ಹಾಕಿ ಅದನ್ನು ಮಡ್ಚೋದು.
ಆಯ್ತಾ? ಕೊಟ್ನಾ?
ಬರೆಯೋದು ನೀವು ಯಾವ್ದಾಗಾರ ಅಕ್ಷರ ಬರೀ, ಬರ್ದು ಮಡ್ಚೋದು.
ಆಯ್ತಾ, ತಗೊಳ್ಳಿ ತಗೊಳ್ಳಿ, ಕೊಟ್ನಾ? ತಗೊಳ್ಳಿ
ಮಡಿಚಿ ತುಳಸಿ ದಳ ಹಾಕಿ ಮಂತ್ರಾಕ್ಷತೆ ಹಾಕಿ ನಾಣ್ಯ ಹಾಕಿ ಮಡ್ಚೋದು.
ತಗೊಳ್ಳಿ ತಗೊಳ್ಳಿ,
ಮಡಿಚಿ ರಾಯರ ಮುಂದೆ ಇಡೋದು.
ಕೊಟ್ನಾ ನಿಮ್ಗೆ? ಕೊಟ್ನಾ?
ರಾಯರ ಮುಂದೆ ಇಟ್ಟು ಒಂಬತ್ತು ವಾರ ಪೂಜೆ ಮಾಡೋದು. ಅದಕ್ಕೆ ಒಂಬತ್ತು ವಾರ ಆದ್ಮೇಲೆ ಅದು ಹಂಗೆ
ಅಲ್ಲಿ ನನ್ನ ಕಾರಲ್ಲಿಲ್ವಾ?
ಇಸ್ಕೋಗಪ್ಪ.
ಕಳೆದೋಗ್ಲಿ ಅಂತ
ಬ ಇಬ್ರು ಇದ್ರೆ ಡಿವೈಡ್ ಮಾಡ್ಕೊಳಣ.
ಹೊರಿಯ ನದಿ ಬಿಟ್ಟು ಬರ್ಬೇಕು.
ಹಬ್ಬ ಮಗ ತಂದಿತ್ತಲ್ಲ, ಮಗ ಎರಡು ತಂದಿತ್ತಲ್ಲ ಮಗ.
ಐತಿ ಅಲ್ಲ, ಹಾಳೆ ಅಷ್ಟೇ, ಹಾಳೆ
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಹಂಚ್ಕೊಳ್ಳಿ ಎಲ್ರು ತಗೊಳ್ಳಿ. ಯಾರು
ಓದ್ಕೊಳ್ಳೋದು ಇಲ್ಲ ಅಂದ್ರೆ ಇಲ್ಲಿಗೆ ಬಂದು ಮಾಡೋದು.
ಯಾರಾದ್ರೂ ಇಸ್ಕೋಬೇಕು.
ಒಂಬತ್ತು ವಾರ ಒಂಬತ್ತು ವಾರ ಗುರುಗುರ ರಜಾ ದಿನ ಲೆಕ್ಕಕ್ಕೆ ಕೇಳ್ಬೇಡ್ರಿ. ಅವತ್ತಿನ ದಿವಸ ಹುಡುಗರು ಕೂಡ ದೀಪ ಹಚ್ಚಿಸ್ರಿ, ತುಪ್ಪ ದೀಪ. ಅದು ಲೆಕ್ಕಕ್ಕೆ ಕೇಳ್ಬೇಡ್ರಿ.
ಏ, ನಾವಿಲ್ಲಿ ಏನ್
ಅದು ಮತ್ತೆ ನೆಕ್ಸ್ಟ್ ಮುಂದೆ ಮಾಡ್ತಿರಲ್ಲ ಅವಾಗ.
ಹ್ಞೂ
ಯಾರು ಇವರಾ?
ಹ್ಮ್
ಏನ್ ಕೆಲಸ ಮಾಡ್ತಾರೆ?
ದೀಪಗಳು ದೀಪ ದಿವಸ ಹೊಚ್ಚ ಅವನೇ ಹೊಚ್ಚು.
ಭಗವಂತ ಇದಾರೆ ಈ ಸಲ.
ಒಂಬತ್ತು ವಾರ ಒಂಬತ್ತು ಹೊಸ ದೀಪನೇ ತರಬೇಕು.
ಆಯ್ತು ತಗೊಂಬರಮ್ಮ. ಊಟ ಎಲ್ಲಿದೆ?
ಇವತ್ತು ಒಂಬತ್ತು ಹ್ಞೂ ಒಂಬತ್ತು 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 ವಾರ ಒಂಬತ್ತು ಒಂಬತ್ತು ದೀಪ.
ಅಮ್ಮ, ನೀವೆಲ್ಲ ಒಂದು ಸ್ವಲ್ಪ ಹಿಂದಕ್ಕೆ ಬರ್ರಿ, ಅವ್ರು ಊಟ ಮಾಡ್ತಾರೆ. ಚೂರು ಹಿಂದಕ್ಕೆ ಬರ್ರಿ, ಹಂಗೆ ಒಂದು ಸ್ವಲ್ಪ ಹಿಂದಕ್ಕೆ ಎಲ್ಲರೂ.
ನಿಮಗೆ ಗೊತ್ತಾದ್ರೆ ನಾನು ಹೇಳೋ ತಿಳ್ಕೊಳ್ಳಿ, ನೀವು ದೀಪ ಬಗ್ಗೆ ಅವ್ರಿಗೆ ಏನ್ ಹೇಳಿದಾರೋ ಅದನ್ನ ನಾನು ಹೇಳ್ತೀನಿ, ಮಾಡಿ.
ಆಯ್ತು, ಸಾಕು ಸಾಕು.
ಹಾಂ, ಹಾಕೋಣ.
ಕೊಡಿ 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 ಕೊಡಿ. ಎಲ್ಲರೂ ಒಂದ್ಸಲ ಹೇಳ್ಬಿಡಿ ಇನ್ನೊಂದ್ಸಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಯಾರು ಇನ್ನು ಇನ್ನೊಂದ್ಸಲ ಹೇಳು, ಜೈ ಜೈ ಶ್ರೀರಾಮ್ ಅಂತ ಹೇಳು.
ಹೇಳಪ್ಪ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಅರ್ಥ.